ಇನ್ಸ್ಟಾಗ್ರಾಮಲ್ಲಿ 3 ಜನ ಮಾತ್ರ ನೀವು ಫಾಲೋ ಮಾಡ್ತಿರೋದು, ಉಪೇಂದ್ರ ಅವರು, ಸೂರಿ ಸರ್ ಮತ್ತು ವಿಜಯಣ್ಣ.
ವಿಜಯಣ್ಣ. ಹಾಂ.
ಸೊ ಏನಾದ್ರು ಪ್ರಮುಖವಾದ ಉದ್ದೇಶ ಏನಾದ್ರು ಇದೆಯಾ ಅವ್ರು 3 ಜನ ಮಾತ್ರ ಫಾಲೋ ಮಾಡೋದಕ್ಕೆ?
ಇಲ್ಲ ಸರ್, ಈಗ ನಾನು ಚಿಕ್ಕದ್ರಿಂದ ಉಪ್ಪಿ ಸರ್ ಭಯಂಕರ ಫ್ಯಾನು. ನನಗೆ ಇವತ್ತು ಏನೊಂದು ಇನ್ಸ್ಟಾಗ್ರಾಮು ಈ ಥರದ್ದೇನೋ ಅಥವಾ ಇನ್ಸ್ಟಾಗ್ರಾಮ್ ಹಾಕೊಂಡಿರೋ ಮೊಬೈಲ್ ತೊಗೊಳೋ ಕಾರಣನೇ ಸೂರಿ ಸರು. ಇಲ್ಲಾಂದರೆ ಈ 2 ಲಕ್ಷದ ಮೊಬೈಲೆಲ್ಲ ಇಟ್ಕೊಂಡು ಓಡಾಡೋ ಅಷ್ಟೇ ಎಲ್ಲ ಇರಲಿಲ್ಲ.
2 ಲಕ್ಷ ತೋರಿಸಿ ಒಂದ್ಸಲ.
ಬಟ್ ಏನಿಲ್ಲ ಅಣ್ಣ, ಮಾಮೂಲಿ ಫೋಲ್ಡ್ 5 6 ಆ ಥರದವು ಅಷ್ಟೇ.
ಯಾವ ಮೊಬೈಲು? ಓಕೆ, ಐಫೋನ್ 6 ಇದು.
ಎಲ್ಲ ಅಣ್ಣ ಈಗ ಕೊಟ್ರಲ್ಲ ಚಾಕ್ಲೇಟು ಇವರು, ಇದು ಕುಣಿಗಲ್ಲಿಂದ ಬಂದಿರೋ ಥರ, ಹಳ್ಳಿಯವ್ರ ಥರ, ಅಥವಾ ಇನ್ನೆಲ್ಲೋ ತುಂಬ ಕುಗ್ರಾಮದಿಂದ ಬಂದಿರೋ ಥರ ಹೇಳ್ತಾವ್ರೆ.
ಹಾಂ,
ಇದು ಗೊತ್ತಿಲ್ವ ನಿಮಗೆ? ನನಗಿಂತ ಓದ್ದವ್ರು ನೀವು.
ಯಾವ ಸರ್ ಇದು? ಇಲ್ಲ, ನಿಜವಾಗ್ಲೂ ಗೊತ್ತಿಲ್ಲ ಸರ್ ನನಗೆ.
ಇದು ಬಿಸ್ಕೆಟು
ನಾನು ಯೂಸ್ ಮಾಡ್ತಾರೆ ನೋಡಿ ಸ್ಯಾಮ್ಸಂಗ್. 2 ಲಕ್ಷದ ಮೊಬೈಲ್ ಅದು.
1.5 1.75 ಅಲ್ವಾ?
ಅದು ಹೆಸರು ಹೇಳಿ ಅಂತ.
ನಿಮ್ಗೆ ಗೊತ್ತಿಲ್ವಾ ಫೋಲ್ಡ್ 5 ಎಷ್ಟಿರುತ್ತೆ, ಫೋಲ್ಡ್ ಎಷ್ಟಿರುತ್ತೆ ಅಂತ?
ಫೋಲ್ಡ್ 5. ಹಾಂ, ಓಕೆ. 2 ಲಕ್ಷದ ಫೋಲ್ಡ್ 5 ಮೊಬೈಲ್ ಇದು.
ಹತ್ತತ್ರ 2 ಲಕ್ಷ. ಅದು ಇನ್ಶೂರೆನ್ಸು ಅಂದ್ಕೊಂಡು ಎಲ್ಲ ಹಂಗಾಗಿದೆ. ಈ ಮೊಬೈಲಲ್ಲಿ ಇನ್ಸ್ಟಾಗ್ರಾಮ್ ಹಾಕೊಂಡಿರೋದು ಕಾರಣನೇ ಸೂರಿ ಸರು.
EMI ಎಲ್ಲ ತೊಗೊಂಡ್ರೆ ಫುಲ್ ಕ್ಯಾಶಾ?
ಅದಾದಮೇಲೆ ಇವತ್ತು ನೋಡಿ ನೀವೇ ಕೇಳ್ತಿದ್ರೆ ಸಾಯಿಮಾ ಸಾಯಿಮಾ ಅಂತ, ಅಲ್ಲಿ ತನಕ ವಿಜಯಣ್ಣನೇ ಕರ್ಕೊಂಡು ಹೋಗಿರೋದು. ನನಗೆ ಅವರೆಲ್ಲ ಇನ್ಸ್ಪಿರೇಷನ್ಸು, ನಂಗೆ ಇಷ್ಟ.
ಹ್ಞೂ, ಓಕೆ.
ನಾನು.